ಸ್ನೇಹಿತರೆ ನಮಸ್ಕಾರ, Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಹ್ಞೂ ಏನಪ್ಪ ಅಂತಂದರೆ ಒಂದು ಚಿಕ್ಕ ವಿಡಿಯೋ ಒಂದು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಕಥೆಯನ್ನು ಬರೆಯುವಾಗ ನೀವು ಅನುಸರಿಸಬೇಕಾದ ನಿಯಮಗಳು ಸಿನಿಮಾಗೋಸ್ಕರ. ಸರ್ ಮೈಂಡಲ್ಲಿದೆ ಸರ್, ಅದು ಯಾಕೆ ಬರೀಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್ ಅಂತ ನಮ್ಮ ಸ್ನೇಹಿತರೊಬ್ಬರು, ಜಯರಾಮ್ ಸರ್ ಅಂತ, ಇದೆ ಸರ್ ಸುಮಾರಷ್ಟು, ಬಟ್ ಬರೆಯೋಕ್ಕಾಗ್ತಾ ಇಲ್ಲ ಸರ್. ಮೊನ್ನೆ ಶಿಬಿರಕ್ಕೆ ಬಂದಿದ್ರಲ್ಲ ಸರ್, ಎಲ್ಲರೂ ಒಂದೊಂದು ಕಥೆಯನ್ನು ಬರೆದುಬಿಟ್ಟಿದ್ದಾರೆ ಸರ್. ಆದರೆ ನಾನು ಬರೀಬೇಕು ಅಂದ್ಕೊಳ್ತಾ ಇದ್ದೀನಿ, ಬಿಡುವು ಸಿಕ್ಕಿದೆ, ಆದರೆ ಬರೆಯೋಕ್ಕಾಗ್ತಾ ಇಲ್ಲ ಸರ್. ಹೇಗೆ ಪ್ರಾರಂಭ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಏನಿಲ್ಲ ಸರ್, ನೀವು ಕಥೆಯನ್ನು ಬರೀಬೇಕಾದ್ರೆ ಇಷ್ಟೇ ಮಾಡಿ. ಏನಪ್ಪ ಅಂತಂದರೆ, ಒಂದು ಎಕ್ಸರ್ಸೈಸ್ ತಗೊಂಬಿಡಿ, ಟೂ ಹಂಡ್ರೆಡ್ ಪೇಜಸ್ ಎಕ್ಸರ್ಸೈಸ್ ತಗೊಳ್ಳಿ. ನಿಮ್ಮ ಮೈಂಡಲ್ಲಿ ಆ ಕತೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಇಪ್ಪತ್ತು ಮೂವತ್ತು ಪಾಯಿಂಟ್ಗಳನ್ನು ಬರೆದ್ಕೊಂಬಿಡಿ. ಇಲ್ಲ ಫುಲ್ ಬರೆದ್ಬಿಡಿ. ಈ ಥರ ಹೀಗೆ ಹೀಗೆ ಹೀರೋ ಬರ್ತಾರೆ ಸರ್, ಹೀರೋಯಿನ್ ಪರಿಚಯ ಆಗ್ತಾರೆ ಸರ್, ಅವರಪ್ಪ ಅಮ್ಮ ಹೀಗೆ ಹಾಗೆ ಎಲ್ಲ ಫಸ್ಟ್ ನಿಮ್ಮ ಮೈಂಡಲ್ಲಿ ಏನಿದೆ ಅದನ್ನೆಲ್ಲ ಬರ್ಕೊಂಬಿಡಿ ಸರ್. ನೆಕ್ಸ್ಟ್ ಮುಗೀತು, ಬರೆದಿದ್ದೀರ. ನೆಕ್ಸ್ಟ್ ಆ ನಿಮ್ಮ ಕಥೆಯಲ್ಲಿ ಏನೇನು ಪಾತ್ರಗಳು ಬರುತ್ತೆ ಅಂತ ನಿಮ್ಮ ಮೈಂಡಲ್ಲಿ ಇದೆಯೋ ಒಂದೊಂದು ಪಾತ್ರ, ಇವಾಗ ಹೀರೋ ಅಂತ ಬರೆದ್ಬಿಟ್ಟು ಆ ಹೀರೋಗೆ ಸಂಬಂಧಪಟ್ಟಂತೆ ಏನೇನು ಮಾಡ್ತಾನೆ ಪ್ರತಿಯೊಂದು ಎಲ್ಲವನ್ನ ಬರೀ. ಹಾಗೆ ಹೀರೋಯಿನ್, ಹೀಗೆ ನಿಮ್ಮ ಕಥೆಯಲ್ಲಿ ಬರೆಯುವ ಪ್ರತಿಯೊಬ್ಬ ಕಲಾವಿದನ ಅವರ ಹೆಸರು ಬರೆದ್ಬಿಟ್ಟು ಹೀರೋಯಿನ್ ತಂದೆ, ವಿಲನ್ನು, ವಿಲನ್ ಗ್ಯಾಂಗು, ಆ ಪಾತ್ರಗಳು ನೇಮು ಅಂತ ಬರೆದ್ಬಿಟ್ಟು ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಒಂದೊಂದೇ ಬರ್ಕೊಂಡು ಹೋಗಿ ಸರ್. ಮೋಸ್ಟ್ಲಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ನಲವತ್ತು ಕ್ಯಾರೆಕ್ಟರ್ಗಳಿರ್ಬೋದು, ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ನೀವು ಬರೆದು ಬಿಡ್ತೀರಿ ಅಂದ್ಕೊಳ್ಳಿ. ಬುಕ್ಕೇ ತುಂಬ ಹೋಗುತ್ತೆ. ಇನ್ನೂ ಒಂದು ಬುಕ್ ತಗೊಳ್ಳಿ. ಈಗ ನೀವು ಬರೆದಿರೋ ಒಂದು ಕತೆ ಮತ್ತು ಈ ಪಾತ್ರಗಳು ಇವೆರಡನ್ನೂ ಮೈಂಡಲ್ಲಿ ಇಟ್ಕೊಂಡು ಫುಲ್ ಫಸ್ಟಿಂದ ಮತ್ತೆ ಒಂದು ಎಕ್ಸರ್ಸೈಸ್ನಲ್ಲಿ ಈಗ ಕತೆ ಬರೆದಿರ್ತೀರಲ್ಲ, ಇವಾಗ ಈ ಪಾತ್ರ ಏನೇನು ಮಾಡುತ್ತೆ, ಎಲ್ಲಿ ಎಂಟ್ರಿ ಆಗುತ್ತೆ, ಏನು ಮಾಡುತ್ತೆ, ನೆಕ್ಸ್ಟ್ ಅವನಿಗೆ ಇನ್ನೊಂದು ಕ್ಯಾರೆಕ್ಟರ್ ಹೆಂಗೆ ಜಾಯನ್ ಆಗುತ್ತೆ, ಇವುಗಳನ್ನೆಲ್ಲ ಬರ್ಕೊಂಡು ಹೋಗ್ತೀರ ಸರ್. ಈಗ ಬರೆದಾದಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್, ನಿಮ್ಮ ರಿಲೇಷನ್ಸಲ್ಲಿ ಯಾರಿಗಾದ್ರೂ ಒಬ್ಬರಿಗೆ, ಏ ನಾನೊಂದು ಕತೆ ಬರೆದಿದ್ದೀನಿ, ಹೇಳ್ತೀನಿ ಕೇಳಿ ಹೆಂಗಿದೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ನೀವು ಅವರಿಗೆ ಒಂದು ಕಥೆಯನ್ನು ಹೇಳಿ ಸರ್. ಕೆಲವರೆಲ್ಲ ಏ ನಿನಗೇನು ತಲೆ ಕೆಟ್ಟಿದೆಯಾ ಹೋಗಲೇ ಹಾಗೆ ಹೀಗೆ ಅಂತಾರೆ, ತಲೆ ಕೆಡಿಸ್ಕೋಬೇಡಿ. ಆದರೆ ಕೆಲವು ತುಂಬ ಆತ್ಮೀಯರಿರ್ತಾರೆ ಅಂತ ಅವ್ರ ಜೊತೆ ಯಾವಾಗಾದರೂ ಕೂತ್ಕೊಂಡು ಒಂದು ಕತೆ ಬರ್ದಿದ್ದೀನಿ ಕಣೋ ಅಂತ ಹೇಳಿ ನೋಡೋಣ. ಹಾಗೆ ಒಂದು ಹತ್ತು ಜನರ ಜೊತೆ ನೀವು ಆ ಕಥೆಯನ್ನು ಚರ್ಚೆ ಮಾಡಿದಾಗ ಅದರಲ್ಲಿ ಒಂದು ಒಂಬತ್ತು ಜನ ಆದರೆ, ಎಂಟು ಜನ ಆದರೆ, ಐದು ಜನ ಆದರೂ ಹಾಗಲ್ಲ, ಹೀಗಿದ್ರೆ ಚೆನ್ನಾಗಿರುತ್ತೆ, ಹೀಗಿದ್ರೆ ಚೆನ್ನಾಗಿರುತ್ತೆ, ನೀವು ಅವರು ವಾದ ಮಾಡೋಕ್ಕೆ ಹೋಗಬೇಡಿ, ಏ ಇಲ್ಲ ಹಿಂಗೆ ಅಂತ. ಅವ್ರು ಹೇಳೋದನ್ನು ಸ್ವಾಗತ ಮಾಡ್ಕೊಳ್ಳಿ. ಹಿಂಗಿದ್ರೆ ಚೆನ್ನಾಗಿರುತ್ತೆ, ಅದು ಬೇಡ ಇದು ಬೇಡ, ಹೀಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅವುಗಳನ್ನೆಲ್ಲ ಮೈಂಡ್ ಮೈಂಡ್ ಮೈಂಡಲ್ಲಿ ಇಟ್ಕೊಳ್ಳಿ, ಅದನ್ನು ಒಂದು ಸಪ್ರೇಟಾಗಿ ಬರೆದುಕೊಳ್ಳಿ. ಈಗ ನೀವು ಬರೆದಿರೋ ಒಂದು ಕಥೆಯಲ್ಲಿ ಆ ತಿದ್ದುಪಡಿಗಳನ್ನು ಮಾಡ್ಕೊಳ್ಳಿ. ಇವರೆಲ್ಲ ಹೇಳಿದ್ರಲ್ಲ, ಸಜೆಷನ್ಸ್ ಹೇಳಿದ್ರಲ್ಲ, ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಾಗಿದ್ರೆ ಚೆನ್ನಾಗಿರುತ್ತೆ ಅಂತ, ಅದನ್ನೊಂದ್ಸರಿ ನೀವು ಮೈಂಡಲ್ಲಿ ಚರ್ಚೆ ಮಾಡಿಕೊಂಡು ಒಂದು ಪ್ಲ್ಯಾನ್ ಮಾಡಿಕೊಂಡು ಅದನ್ನೆಲ್ಲ ತಿದ್ದುಪಡಿ ಮಾಡಿಕೊಂಡು ಬರೀರಿ.
ಈಗ ಒಂದು ಹೊಸ ಕತೆ ಒಂದು ಕ್ರಿಯೇಟ್ ಆದಂಗೆ ಆಗ್ಬಿಡುತ್ತೆ ನಿಮ್ಮ ಮೈಂಡಲ್ಲಿ. ಈಗ ಮತ್ತೆ ಹೇಳಿ, ಹೌದು ನೀವು ಹೇಳಿದ್ದು ಕರೆಕ್ಟು, ನೋಡಿ ಚೇಂಜಸ್ ಮಾಡಿದ್ದೀನಿ, ಇವಾಗ ಹಿಂಗಿರುತ್ತೆ, ಏ ನಾನು ಹೇಳಿಲ್ವಾ ಕರೆಕ್ಟ್, ಹೀಗೆ ಅವರು ಒಪ್ಕೊಳ್ತಾರೆ, ಚೆನ್ನಾಗಿ ಬರೆದಿದೆಯಾ ಕಣ ಅಂತ. ಈಗ ನಿಮಗೊಂದು ಧೈರ್ಯ ಅನ್ನೋದು ಮೂಡುತ್ತೆ. ಅದರ ನಂತರ ಒಂದು ಸಿನಿಮಾ ಮಾಡೋಕ್ಕೆ ದುಡ್ಡು ಬೇಕು, ನಿರ್ಮಾಪಕರನ್ನು ಹುಡುಕೋಕ್ಕೆ ಪ್ರಯತ್ನ ಮಾಡಿ. ಸಿಗೋದು ಕಷ್ಟ ಆಗ್ಬೋದು, ಆದರೆ ಪ್ರಯತ್ನ ಅನ್ನೋದೊಂದಿರುತ್ತೆ, ಪ್ರಯತ್ನವನ್ನು ಮಾಡಿ. ಆ ನಿರ್ಮಾಪಕರನ್ನ ಹುಡುಕೋದು ಹೇಗೆ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಹಳಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ಯಾವ ರೀತಿ ಪ್ರಯತ್ನ ಮಾಡಬೇಕು ಅಂತ. ಆ ರೀತಿ ಪ್ರಯತ್ನ ಮಾಡಿ. ಆಗಲಿಲ್ವಾ, ಒಂದು ಕಿರುಚಿತ್ರವನ್ನಾಗಿ, ಒಂದು ಸಣ್ಣ ಕ್ಯಾಮ್ರಾ, ಯಾವುದು Canon five D Mark, Sony F X seven, F X three ಈ ಥರ ಕ್ಯಾಮ್ರಾದಲ್ಲಿ ಒಂದು ಚಿಕ್ಕ ಬಜೆಟಲ್ಲಿ ಅದೊಂದು ಕಿರುಚಿತ್ರದ ರೀತಿಯಲ್ಲಿ ಮಾಡಿ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಅದರಲ್ಲಿ ಬಿಡಿ, ಯಾರೋ ಒಬ್ಬರು ನೋಡ್ತಾರೆ, ಇದನ್ನು ಸಿನಿಮಾ ಮಾಡ್ಬೋದು ಅಂತ ಹೇಳಿ ಅಂದ್ಕೊಂಡಾಗ ಅವರು ನಿರ್ಮಾಣ ಮಾಡೋಕ್ಕೆ ಬರ್ತಾರೆ. ಅವಾಗ ಯೂಟ್ಯೂಬಿಂದ ಡಿಲೀಟ್ ಮಾಡಿ ನಿರ್ಮಾಣ ಮಾಡಿ. ಹೀಗೆ ಒಂದು ಕಥೆಯನ್ನು ಅದು ಪ್ರಾರಂಭನೇ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋಂಥವರು ಈ ರೀತಿ ಪ್ರಯತ್ನಗಳನ್ನು ಮಾಡ್ಬೋದು. ಯಾಕಂದರೆ ನಾವು ಬರೆದಿದ್ದೇ ಪರ್ಫೆಕ್ಟ್ ಅಂದ್ಕೋಬಾರ್ದಲ್ವ. ಒಂದು ಹತ್ತು ಹತ್ತು ಹದಿನೈದು ಜನರ ಜೊತೆ ಡಿಸ್ಕಷನ್ ಮಾಡಿದಾಗ ಅವ್ರು ಸಜೆಷನ್ಗಳು ಕೊಡ್ತಾರೆ, ಅದನ್ನೂ ಸಮೇತ ಮಾಡ್ಕೋಬೇಕು. ಹಾಗೆ ಮಾಡ್ಕೊಂಡಾಗ ಮಾತ್ರ ನೀವು ಒಂದು ಪರ್ಫೆಕ್ಟ್ ಸ್ಟೋರಿಯನ್ನು ಬರ್ದಂಗೆ ಆಗುತ್ತೆ. ಆ ಸ್ಟೋರಿಯನ್ನು ಆಮೇಲೆ ಸ್ಕ್ರಿಪ್ಟ್ ಎಲ್ಲ ಹೇಗೆ ಮಾಡೋದು ಏನು ಅಂತ ವೀಡಿಯೋಗಳಿದೆ ನೋಡಿ. ಹಾಗೆ ಆ ಸ್ನೇಹಿತರೊಬ್ಬರು ಕೇಳ್ತಾನೆ ಇದ್ರು, ಯಾಕೆ ಪ್ರಾರಂಭ ಮಾಡಬೇಕು ಗೊತ್ತಿಲ್ಲ ಸರ್, ಹೇಗೆ ಪ್ರಾರಂಭ ಮಾಡಬೇಕು ಗೊತ್ತಿಲ್ಲ ಅಂತ. ಹೀಗೆ ಈ ರೀತಿ ಪ್ರಯತ್ನ ಮಾಡಿ ಸರ್, ಖಂಡಿತವಾಗಲೂ ಗೆಲುವು ನಿಮ್ಮದಾಗುತ್ತೆ, ಒಂದು ಸಕ್ಸಸ್ ಆಗಲಿ ಅಂತ ಕೋರ್ತಾ ನಿಮ್ಮ ಆರ್ ಕೆ ಗಾಂಧಿ. ನಮಸ್ಕಾರ.